ಹಾಯ್ ಸ್ನೇಹಿತರೆ, Mr and Mrs Pattar Family ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಿಮಗೆ ಬೆಳ್ಳಿ ಕಾಲ್ಚೈನಿನ ವಿಡಿಯೋ ತೋರಿಸ್ತೀನಂತ ನೋಡ್ರಿ. ಇವು ನೋಡ್ರಿ, ಎಲ್ಲ 10 ಇಂಚಿನ ಚೈನ್ಗಳು ಅದಾವ ಎಲ್ಲ ಇವು. ಎಲ್ಲ ದೊಡ್ಡವ್ರಿಗೆ ಬರುವಂಥ ಕಾಲ್ ಚೈನ್ ಅದಾವ ಇವು. ಎಲ್ಲ ಹೊಸ ಡಿಸೈನ್ ಅದಾವ, ಲೈಟ್ ವೇಟ್ ಅದಾವ ರೀ, ಕಡಿಮೆ ತೂಕಿನ ಅದಾವ, ಚಂದ ಅದಾವ ನೋಡ್ರಿ ಇವು. ಎಕ್ದಮ್ ಇವತ್ತಿನ ಧಾರಣೆ ನೋಡ್ರಿ, 600 ರೂಪಾಯಿಗೆ 10 ಗ್ರಾಮ್ ಐತೆ. ಅಂದ್ರೆ ಒಂದು ತೊಲಿಗೆ 600 ರೂಪಾಯಿ ಕಿಮ್ಮತ್ತು ಐತಿ ರೀ. ಇವತ್ತು ತಾರೀಕು ಐತಿ 26-12-2023 ಧಾರಣೆ ಐತಿ. ಚೊಕ್ಕ ಬೆಳ್ಳಿ 760 ರೂಪಾಯಿ ತೊಲಿ ಐತಿ ರೀ. ಇದು ಕಾಲ್ಚೈನಿಂದ 600 ರೂಪಾಯಿ ತೊಲಿ ಐತಿ. ಇದ್ರ ಮ್ಯಾಗ ಲೆಕ್ಕ ನೋಡೋಣ ಬರ್ರಿ. ಇವು ನೋಡ್ರಿ, ಇವು ಹೆಂಗದ ನೋಡ್ರಿ ಡಿಸೈನು. ನಡ್ಬರ್ಕ್ ಒಂದೊಂದೇ ಗೆಜ್ಜೆ ಅದಾವು. ಇದು ನೋಡ್ರಿ, 4 ತೊಲಿ ಮ್ಯಾಗ 2 ಗ್ರಾಮ್ ಐತಿ ವಜನ. ಇದ್ರ ಕಿಮ್ಮತ್ತು ನಿಮ್ಗೆ 2520 ರೂಪಾಯಿ ಆಗ್ತೈತಿ ನೋಡ್ರಿ ಇದ್ರ ಕಿಮ್ಮತ್ತು. ಇದೊಂದು ಐತಿ ನೋಡ್ರಿ, ಬದಾಮ್ ಮಾಟ್ ಐತಿ, ನಡ್ಬರ್ಕ್ ಸಾಕಳಿ ಐತಿ, ಸೈಡ್ ಸಣ್ಣಗೆ ಮೂರು ಮೂರು ಗೆಜ್ಜೆ ಅದಾವ ನೋಡ್ರಿ. ನೋಡ್ರಿ, ಇದು ನೋಡ್ರಿ, 46 ಗ್ರಾಮ ಒಂದು ಗುಂಜಿ ಐತ್ರಿ. ಇದ್ರ ಕಿಮ್ಮತ್ತು 2766 ರೂಪಾಯಿ ಆಗ್ತೈತಿ ನೋಡ್ರಿ ಇದ್ರ ಕಿಮ್ಮತ್ತು. ಮತ್ತು ಇದೊಂದು ಡಿಸೈನ್ ನೋಡ್ರಿ. ಇದು ನೋಡ್ರಿ, ಬರೀ ನಡ್ಬರ್ಕ್ ಸಾಕಳಿ ಐತಿ ಮತ್ತು ಇದು ನಡ್ಬರ್ಕ್ ಮೂರು ಮೂರು ಗೆಜ್ಜೆ ಅದಾವ ಇವು ನೋಡ್ರಿ. ಇದು ನೋಡ್ರಿ, ಇದು ಎಷ್ಟೈತಿ ನೋಡ್ರಿ, 46 ಗ್ರಾಮ್ಯಾಗ 5 ಗುಂಜಿ ಐತ್ರಿ. 46 ಗ್ರಾಮ್ಯಾಗ 5 ಗುಂಜಿ ಅಂದ್ರೆ 2790 ರೂಪಾಯಿ ಇದ್ರ ಕಿಮ್ಮತ್ತು ಆಗ್ತೈತಿ ನೋಡ್ರಿ. ಇದು ನೋಡ್ರಿ, ಇದು ಮೈನ್ ಕೊಯ್ರಿ ಮಾಟತ್ತಾರ ಇದಕ್ಕೆ. ಇದು ನೋಡ್ರಿ, ಇವಕ್ಕೂ ನಡ್ಬರ್ಕ ಮೂರು ಮೂರು ಗೆಜ್ಜೆ ಅದಾವು, ಎರಡು ಎರಡು ಕಡೆ ಅದಾವು. ಎಕ್ದಮ್ ಪ್ಲೇನ್ದಾಗ ಚಂದ ಅದಾವ ನೋಡ್ರಿ. ಇವು 47 ಗ್ರಾಮ್ ವಜನ್ ಐತಿ ನೋಡ್ರಿ. ಇದ್ರ ಕಿಮ್ಮತ್ತು 2820 ರೂಪಾಯಿ ಆಗ್ತೈತಿ ನೋಡ್ರಿ. ಇದೊಂದು ಡಿಸೈನ್ ಐತಿ ನೋಡ್ರಿ. ನಡ್ಬರ್ಕ್ ಸಾಕಳಿ ಐತಿ, ನಡ್ಬರ್ಕ್ ದಪ್ಪ ಒಂದೊಂದು ಗೆಜ್ಜೆ ಅದಾವು. ಇದು ನೋಡ್ರಿ, ಎಲ್ಲ ಕಡೆ ಹಿಂಗೆ ಅದಾವು. ಇದು 49 ಗ್ರಾಮ್ಯಾಗ 2 ಗುಂಜಿ ಐತ್ರಿ. ಇದ್ರ ಕಿಮ್ಮತ್ತು 2952 ರೂಪಾಯಿ ಆಗ್ತೈತಿ ನೋಡ್ರಿ. ಎಲ್ಲ ಚೈನ್ಗಳು ಹೆಂಗೆ ಅದಾವ ಅಂತ ಹೇಳಿ ಕಮೆಂಟ್ನಾಗ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ ಸರ್ಕಲ್ನಾಗ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thank you.